ಪತ್ರಕರ್ತರು ಸುದ್ದಿಯನ್ನು ಪರಾಮರ್ಶಿಸಿ ವರದಿ ಮಾಡಿ, ನಿಮ್ಮ ಮೇಲೆ ನಮಗೆ ಗೌರವವಿದೆ. ದಾಖಲೆ ಇಲ್ಲದೆ ಪತ್ರಿಕಾಗೋಷ್ಠಿ ಮಾಡಿ ಬಾಯಿಗೆ ಬಂದ ಹಾಗೆ ಮಾತನಾಡಿದವರ ಬಗ್ಗೆ ಸುದ್ದಿ ಮಾಡಿ ನಿಮ್ಮ ಮೇಲೆ ಇರುವ ಗೌರವವನ್ನು ಕಳೆದುಕೊಳ್ಳಬೇಡಿ ಎಂದು ಸಚಿವ ವೈದ್ಯ ಹೇಳಿದರು. ಮಂಗಳವಾರದಂದು ಇಲ್ಲಿನ ತಾಲೂಕು ಪಂಚಾಯತ್ ಸಭಾಗೃಹದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ಇಪ್ಪತ್ತು ಅಂಶಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದರು. ಹೊನ್ನಾವರದ ಶರಾವತಿ ನೀರು ಬೆಂಗಳೂರಿಗೆ ತೆಗೆದುಕೊಂಡು ಹೋಗುವ ಬಗ್ಗೆ ವಿವರಿಸಲಾಯಿತು. ನನಗೆ ಈ ಬಗ್ಗೆ ಗೊತ್ತಿಲ್ಲ, ಸರ್ಕಾರದ ಗಮನಕ್ಕೂ ಇದು ಇಲ್ಲವಾಗಿದೆ. ನಿಜವಾಗಿಯೂ ಸುಳ್ಳು ಹೇಳುವವರಿಗೆ ಪತ್ರಿಕೆಯವರು ಸುಲಭ ಮಾಡಿಕೊಡುತ್ತಿದ್ದಾರೆ. ಆದರೆ ಯಾರೋ ಒಬ್ಬರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆಂದು ಅವರಿಂದ ಸಮರ್ಪಕವಾದ ಮಾಹಿತಿ ಜೊತೆಗೆ ದಾಖಲೆ ಪಡೆದುಕೊಂಡು ಅದನ್ನು ಪರಾಮರ್ಶಿಸಿ ವರದಿ ಮಾಡಬೇಕು ಎಂದು ಹೇಳಿದರು.
ಇವತ್ತು ಪೇಪರ್ ನೋಡಿದೆ ನಾನು, ಕರಾವಳಿ ಮುಂಜಾವು ಫ್ರಂಟ್ ಪೇಜಲ್ಲಿ ಬಂದ್ಬಿಟ್ಟಿದೆ, ಸಚಿವರು ಏಕವಚನದಲ್ಲಿ ಬೈದರು ಅಂತೇಳಿ. ಒಂದು ಸಲ ಹೇಳ್ತೀನಿ, ಎರಡು ಸಲ ಹೇಳ್ತೀನಿ, ಮೂರು ಸಲ ಹೇಳ್ತೀನಿ, ನಾಲ್ಕನೇ ಸಲ ನಿಮ್ಮ ಅವಶ್ಯಕತೆ ಇರೋದಿಲ್ಲ ನನಗೆ. ಸರಿ, ಹಿನ್ನೆಲೆ ಪೇಪರ್ದವರು ನೋಡ್ಕೊಳ್ಬೇಕು ಸ್ವಲ್ಪ. ಡೈರೆಕ್ಟ್ ನಾನೇ ಬೇಕು ನಿಮಗೆ ಅಂದರೆ ಸಂತೋಷ, ಧನ್ಯವಾದ ನಿಮಗೆ, ನಂದೇನು ಅಬ್ಜೆಕ್ಷನ್ ಇಲ್ಲ. ಮತ್ತು ಯಾರೇ ಒಬ್ಬರು ಪ್ರೆಸ್ ಮೀಟ್ ಮಾಡುವಾಗ ಅವ್ರ ಹತ್ರ ದಾಖಲೆ ಇಲ್ಲದೆ ನೀವು ಬರೀತೀರಲ್ಲ, ನೀವು ಪತ್ರಕರ್ತರಲ್ಲ ಅಂತೇಳಿ ಹೇಳಬೇಕಾಗ್ತದೆ. ನಾವು ದಾಖಲೆ ತಗೊಂಡು ಮಾಡಬೇಕು. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಹೊನ್ನಾವರದಲ್ಲಿ ಎಲ್ಲ ಸೇರಿ ಪ್ರೆಸ್ ಮೀಟ್ ಮಾಡಿದ್ರು, ಶರಾವತಿ ನೀರು ಬೆಂಗಳೂರಿಗೆ ತಗೊಂಡು ಹೋಗ್ತಾರೆ ಅಂತೇಳಿ. ಆ ಪ್ರಸ್ತಾಪನೆಯೂ ಇಲ್ಲ, ಎಸ್ಟಿಮೇಟು ಆಗಲಿಲ್ಲ, ಲೈನ್ ಎಸ್ಟಿಮೇಟು ಆಗಲಿಲ್ಲ, ಏನೂ ಇಲ್ಲ. ಆಯಿತು, ಅಲ್ಲಿ ಸಚಿವರಿಗೂ ಬೈದರು, ಅದು ಬರ್ದ್ರಿ ನೀವು. ಭಾಳ ಗೌರವ ಸ್ಥಾನದಲ್ಲಿ ಇದ್ದೀರಿ ನೀವು. ಯಾರು ಪ್ರೂಫ್ ಇದೆ ಬರೀರಿ, ತೊಂದರೆ ಏನಿಲ್ಲ, ನಂದೇನು ಅಬ್ಜೆಕ್ಷನ್ ಇಲ್ಲ. ಶಾಲೆ ಕರೆಂಟ್ ಬಿಲ್ ಬಾಕಿ ಅದಂತೇಳಿ ಬರ್ತದೆ. ಶಾಲೆ ಕರೆಂಟ್ ಬಿಲ್ ಶಾಲೆಗೆ ವರ್ಷ ಪ್ರತಿ ತಿಂಗಳ ಇವರೇ ಕೊಡ್ತಾರೆ, ಕೆ ಇ ಬಿ ಅವರೇ ಕೊಡ್ತಾರೆ. ಅಷ್ಟು ಸೋಲಾರ್ ಸಿಸ್ಟಮ್ ಮಾಡಿಟ್ಟಿದ್ದೇನೆ ನಾನು. ಶಾಲೆಗೆ ಒಂದೇ ಒಂದು ರೂಪಾಯಿ ಕರೆಂಟ್ ಬಿಲ್ಲು ತುಂಬುವ ಅವಶ್ಯಕತೆ ಇಲ್ಲ ನಮ್ಮ ಸ್ಕೂಲಿಗೆ, ಅಷ್ಟು ಸೋಲಾರ್ ಇದೆ. ಅಧಿಕಾರಿಗೆ ಬಂದರೆ ಆ ಇಲಾಖೆಯವರೇ ನಮಗೆ ಜಾಸ್ತಿಯಾಗಿ ಇಲಾಖೆಗೆ ಕೊಡ್ತಾ ಇದ್ದೇವೆ ನಾವು. ಮತ್ತು ಮಾಹಿತಿ ಹಕ್ಕಿದೆ, ಮಾಹಿತಿ ಹಕ್ಕು ಹೊಟ್ಟೆ ಹೊರಕೊಳ್ಳುವವರು ಇದ್ದಾರೆ.
ನನ್ನ ಶಾಲೆಯಲ್ಲಿ ಕರೆಂಟ್ ಬಿಲ್ ತುಂಬಿಲ್ಲ ಎನ್ನುವ ಇವರುಗಳಿಗೆ ಶಾಲೆಗೆ ಸಂಪೂರ್ಣ ಸೋಲಾರ್ ವ್ಯವಸ್ಥೆ ಮಾಡಲಾಗಿದೆ. ತಿಂಗಳಿಗೆ ಎಂಟರಿಂದ ಹತ್ತು ಲಕ್ಷ ಕರೆಂಟ್ ಬಿಲ್, ವರ್ಷಕ್ಕೆ ಒಂದು ಕೋಟಿ ತನಕ ತುಂಬುತ್ತೇನೆ. ನನ್ನ ಉದ್ಯಮದಿಂದ ಶೇಕಡಾ ಒಂದರಷ್ಟು ಬಡ್ಡಿ ಸಹಿತ ಕರೆಂಟ್ ಬಿಲ್ಲನ್ನು ನಾನು ಹೆಸ್ಕಾಂಗೆ ತುಂಬುತ್ತಿದ್ದೇನೆ. ನನ್ನ ಮೂಲ ಆದಾಯ ಉದ್ಯಮವಾಗಿದೆ. ನಂತರ ರಾಜಕೀಯದಲ್ಲಿ ಜನರ ಕೆಲಸ ಮಾಡುತ್ತಿದ್ದೇನೆ.
ಒಳ್ಳೆ ಕೆಲಸ ಮಾಡಲಿ, ಆ ಎಲ್ಲಿ ಕೆಲಸ ಆಗಲಿಲ್ಲ ಅದನ್ನು ಹೋಗಿ ಮಾಡಲಿ.
ಅದು ಬಿಟ್ಕೊಂಡು ಏನಾದರೂ ಮಾಡೋದು ಒಳ್ಳೇದಲ್ಲ. ಪ್ರತಿ ತಿಂಗಳ ಮಿನಿಮಮ್ ನಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಕರೆಂಟ್ ಬಿಲ್ ನಾನು ತುಂಬ್ತೀನಿ. ಬೇಕಾದ್ರೆ ಅಲ್ಲಿ ಕೆ ಬಿ ಅವರು ಇದ್ದಾರೆ, ಕೇಳಿ. ಏನ್ರಿ ತುಂಬ್ತೇನೋ ಇಲ್ಲ? ಎಷ್ಟು ಎಷ್ಟು ಬರ್ತದೆ ಹೇಳಿ?
ಆರು ಏಳು ಆರು ಏಳು ಏಳು ಲಕ್ಷ ಆಗ್ತದೆ ಸರ್.
ಹಾ,
ಆರು ಏಳು ಎಂಟು ಲಕ್ಷ ಹಂಗೆ ಬರುತ್ತೆ ಸರ್. ಬೇಸಿಗೆ ಎಂಟು ಲಕ್ಷ, ಆರು ಕಡಿಮೆ ಆರು, ಎಂಟು ಏಳು ಎಂಟು ಲಕ್ಷ ತನಕ ಆಗ್ತದೆ.
ಕಡಿಮೆ ಅಂದ್ರೆ ಆರು, ಜಾಸ್ತಿ ಅಂದ್ರೆ ಎಂಟು. ಅಧಿಕಾರಿಗಳು ಹೇಳೋದು, ನಾನಲ್ಲ. ನಲವತ್ತು ಐವತ್ತು ಲಕ್ಷದವರೆಗೂ ತುಂಬೋದು ಇಟ್ಕೊಂಡಿದ್ದೆ ನಾನು ಒನ್ ಟೈಮ್. ಕೊರೋನಾ ಬಂತು ಆ ಟೈಮ್, ಅಥವಾ ಏನೋ ಆಗಲಿಲ್ಲ. ಆಮೇಲೆ ಬಡ್ಡಿ ಸಮೇತ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕ್ತೀರಿ ನೀವು? ನನಗೆ ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕ್ತೀರಿ ಹೇಳಿ?
ಇಲ್ಲ, ಎಲ್ಲರೂ ಕಾಮನ್ ಸರ್, ಒಂದು ಪರ್ಸೆಂಟ್ ಇದೆ. ಎಲ್ಲರಿಗೂ ಒಂದೇ ಬಡ್ಡಿ ಸರ್.
ಒನ್ ಪರ್ಸೆಂಟ್ ಒನ್ ಪರ್ಸೆಂಟ್ ಅಂದ್ರೆ ಹತ್ತು ಪರ್ಸೆಂಟ್.
ಹೌದಾ? ಎಲ್ಲರಿಗೂ ಒಂದೇ ಬಡ್ಡಿ ಸರ್, ಯಾರಿಗೂ ವ್ಯತ್ಯಾಸ.
ಹತ್ತು ಪರ್ಸೆಂಟ್ ಬಡ್ಡಿ ಸೇರಿಸಿ ನಾನು ತುಂಬ್ತೀನಿ.
ಹೌದು ಸರ್, ಬಡ್ಡಿ ಸೇರಿ ತುಂಬಿದ್ದೀವಿ.
ಈಗ ಇದಕ್ಕೆ ಬೇರೆ ಮಾತಾಡಿದ್ರೆ ನೀವು ಪೇಪರಲ್ಲಿ ಬೇರೆ ಬರೀತೀರಿ.
ನಮ್ಮಲ್ಲಿ ಮಾಹಿತಿ ಹಕ್ಕಿನಿಂದ ಹೊಟ್ಟೆ ಹೊರೆಕೊಳ್ಳುವ ಕೆಲಸ ಆಗುತ್ತಿದೆ. ಬೆಳಗ್ಗೆಯಿಂದ ಸಂಜೆಯ ತನಕ ಇದೇ ದಂಧೆಯಲ್ಲಿದ್ದವರು ವೈಯಕ್ತಿಕವಾಗಿ ಮಾಹಿತಿ ಕೇಳಿದರೆ ಕೊಡಬೇಕು ಎಲ್ಲಿದೆ? ನೀವು ಯಾಕೆ ಕೊಡುತ್ತಿದ್ದೀರಾ? ನೀವು ಅವರ ಜೊತೆ ಸೇರಿಕೊಂಡು ರಾಜಕಾರಣ ಮಾಡುತ್ತಿದ್ದೀರಾ? ನಿಮ್ಮನ್ನು ನೀವು ಮಾರಿಕೊಂಡಾಗ ನೀವು ಎಲ್ಲರಿಗೂ ಹೆದರಬೇಕಾಗುತ್ತದೆ. ಆಗ ನಾನಷ್ಟೇ ಅಲ್ಲ, ಸಾಮಾನ್ಯ ಜನರು ಕೂಡ ನಿಮಗೆ ಏಕವಚನದಲ್ಲಿ ಮಾತನಾಡಲು ಶುರು ಮಾಡುತ್ತಾರೆ. ನೀವು ಹಾಗಾಗಿ ಮಾರಿಕೊಳ್ಳಲು ಹೋಗಬೇಡಿ, ಒಳ್ಳೆಯದಲ್ಲ ಎಂದು ಹೇಳಿದರು.
ಅವ್ರದ್ದೇ ದಂಧೆ ಅದು, ಬಿಸ್ನೆಸ್. ಬೆಳಗಾದ್ರೆ ಸಂಜೆಯವರೆಗೆ ವೈಯಕ್ತಿಕವಾಗಿ ಕೇಳಿದ್ರೆ ಕೊಡಬೇಕು ಅಂದ್ರೆ ಎಲ್ಲಿದೆ ನಿಮ್ಮದು? ಯಾಕೆ ಕೊಡ್ತೀರಿ? ಅಥವಾ ನೀವು ಅವರ ಜೊತೆ ಸೇರ್ಕೊಂಡು ರಾಜಕಾರಣ ಮಾಡ್ತೀರೋ? ಒಬ್ಬ ಬಡವ ಏನೋ ಮಾನವೀಯತೆ ದೃಷ್ಟಿ, ಒಳ್ಳೆ ಮನುಷ್ಯತ್ವ ಇಟ್ಕೊಂಡು ಒಳ್ಳೆ ಮರ್ಯಾದೆಯಿಂದ ಬದುಕಬೇಕು ಅಂದೇಳಿ ಏನೋ ಒಂದು ಮಾಡ್ತಾನೆ. ಅಂಥವ್ರಿಗೆ ಸಪೋರ್ಟ್ ಕೊಡ್ಬೇಕಾಗ್ತದೆ ನಾವು. ಅಂಥ ಸಂದರ್ಭದಲ್ಲಿ ಏಕವಚನದಲ್ಲೂ ಮಾತಾಡಬೇಕಾಗ್ತದೆ. ಮುಂದಿನ ಹೇಳ್ತೀನಿ, ಮುಂದಿನ ತಿಂಗಳಲ್ಲಿ ಯಾರೇ ಇರಲಿ, ಬೇಕಾದವ್ರು ಇರಲಿ, ನಿಮ್ಮನ್ನು ನೀವು ಮಾರ್ಕೊಂಡಾಗ ನೀವು ಎಲ್ಲರಿಗೂ ಹೆದರ್ಬೇಕಾಗ್ತದೆ. ಏ ನಾನಷ್ಟೇ ಅಲ್ಲ, ಸಾಮಾನ್ಯ ಜನರು ಕಡೆಗೆ ಏಕವಚನದಲ್ಲಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಮಾರ್ಕೊಳ್ಳಿಕ್ಕೆ ಹೋಗ್ಬೇಡಿ, ಒಳ್ಳೇದಲ್ಲ. ಅಧಿಕಾರಿಗಳು ಅಧಿಕಾರಿಗಳು ಕೆಲಸ ಮಾಡಿದರೆ ನಾವು ಬೈಯೋದಿರೋದಿಲ್ಲ. ನಾವು ನೀವು ಹೀಗೆ ಮಾಡಬೇಕು ಅಂದೇಳಿ ಒಂದು ಮಾನದಂಡ ಇದೆ, ಅದು ಬಿಟ್ಟು ಮಾಡಿ ಅಂದೇಳಿ ಯಾರ ಹತ್ರನಾದ್ರೂ ಹೇಳಿದ್ರೆ ಹೇಳಿ ನೋಡುವ.
ಮಾಹಿತಿ ಹಕ್ಕಲ್ಲಿ ಕೇಳಿದ ತಕ್ಷಣ ಅಯ್ಯೋ ಏನೋ ಆಗ್ ಹೋಗ್ತದೆ, ನಿಮ್ಗೆ ಯಾಕ್ರಿ ಬೇಕು? ಏನು ನಡೀತಾ ಇದೆ ಗೊತ್ತಿಲ್ವಾ? ಪತ್ರಿಕೆಯವ್ರಿಗೆ ಗೊತ್ತಿಲ್ವಾ ಮಾಹಿತಿ ಹಕ್ಕನವ್ರು ಏನು ಮಾಡ್ತಾರೆ ಅಂತೇಳಿ? ಯಾರಿಗೆ ಗೊತ್ತಿಲ್ಲ?
ಮಾಹಿತಿ ಹಕ್ಕಿನವರು ಎಲ್ಲಿ ಕೆಲಸವಾಗಿಲ್ಲ ಅಂತಹದ್ದನ್ನು ಹುಡುಕಿ ಒಳ್ಳೆಯ ಕೆಲಸ ಮಾಡಲಿ. ಅದನ್ನು ಬಿಟ್ಟು ಏನಾದರೂ ಮಾಡುವುದು ಒಳ್ಳೆಯದಲ್ಲ. ಅಧಿಕಾರಿಗಳು ಒಂದು ಮಾನದಂಡದಡಿಯಲ್ಲಿ ಕೆಲಸ ಮಾಡಬೇಕು. ಭಟ್ಕಳ ತಾಲೂಕು ಆಸ್ಪತ್ರೆಯಲ್ಲೂ ಸಹ ರಾಜಕಾರಣ ಶುರುವಾಗಿದೆ. ಅಂಥವರನ್ನು ಕೆಲಸದಿಂದ ತೆಗೆದುಹಾಕಲಾಗುವುದು. ಅಲ್ಲಿ ಏನೇ ಆದರೂ ನನ್ನ ಗಮನಕ್ಕೆ ತನ್ನಿ, ನಾನಿದ್ದೇನೆ, ಅದರ ಬಗ್ಗೆ ಕ್ರಮ ಕೈಗೊಳ್ಳುತ್ತೇನೆ ಎಂದು ಹೇಳಿದ್ರು. ನಾನು ಸೀದಾ ಇದ್ದೇನೆ, ಅದಕ್ಕೆ ಹೇಳುತ್ತಿದ್ದೇನೆ. ನಾನ್ಯಾರಿಗೂ ಹೆದರುವುದಿಲ್ಲ. ಪತ್ರಿಕೆಯವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ, ನೀವು ಗೌರವ ಸ್ಥಾನದಲ್ಲಿದ್ದೀರಾ, ದಾಖಲೆ ಇದ್ದರೆ ಮಾತ್ರ ಪತ್ರಿಕಾಗೋಷ್ಠಿ ಸುದ್ದಿ ಮಾಡಿ. ಯಾರ ವಿರುದ್ಧವಾದರೂ ಮಾಡಿ, ನನ್ನ ವಿರುದ್ಧವಾದರೂ ಮಾಡಿ. ಆದರೆ ಮಾಹಿತಿ ಇಲ್ಲದೆ ಏನೋ ಬಾಯಿಗೆ ಬಂದಿರುವುದು ಮಾತನಾಡುವುದನ್ನು ಹಾಕುತ್ತೀರಾ ಎಂದರೆ ನೀವು ಇರುವ ಗೌರವವನ್ನು ಕಳೆದುಕೊಳ್ಳುತ್ತಿದ್ದೀರಾ. ಇನ್ನು ನನ್ನ ಬಗ್ಗೆ ಸುಳ್ಳು ಹೇಳಿದರೆ ಕೆಲ ಪತ್ರಿಕೆಯ ಸಂಪಾದಕರ ಬಗ್ಗೆಯೇ ನಾನು ಮಾತನಾಡಬಲ್ಲೆ. ನಮ್ಮಿಂದ ತಪ್ಪಾಗಿದ್ದರೆ ಬರೆಯಿರಿ. ಸರಿಯಾಗಿ ಮಾಹಿತಿ ಇಲ್ಲದೆ ಯಾವುದನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದನ್ನು ಪತ್ರಿಕೆಯಲ್ಲಿ ಹಾಕುವ ಕೆಲಸ ಮಾಡಬೇಡಿ ಎಂದು ಹೇಳಿದರು.
ಕೆಲವು ಆಫೀಸಲ್ಲೂ ಶುರುವಾಗಿದೆ, ಈಗ ಹಾಸ್ಪಿಟ್ಲಲ್ಲೂ ಶುರುವಾಗಿದೆ ರಾಜಕಾರಣ. ಇದು ಫಸ್ಟ್, ಇದು ಲಾಸ್ಟ್. ಯಾವುದೇ ಇಲಾಖೆಯಲ್ಲಿ ರಾಜಕಾರಣ ಮಾಡಿದ್ರೆ ಈ ಜಿಲ್ಲೆಯಲ್ಲಿ ಇಟ್ಕೊಳ್ಳೋದಿಲ್ಲ, ಕಳಿಸ್ಬಿಡ್ತೀನಿ ಅಷ್ಟೇ. ಹಾಸ್ಪಿಟ್ಲಲ್ಲೂ ಹಾಗೆ ರಾಜಕಾರಣ ಶುರುವಾಗಿದೆ. ಚಲೋದಲ್ಲ ಇದು? ಎಲ್ಲರಿಗೂ ಹೇಳ್ತೀನಿ, ಏನು ಬಂದರೆ ನನ್ನ ಗಮನಕ್ಕೆ ತನ್ನಿ, ನಾನು ಇದ್ದೀನಿ ಇಲ್ಲಿ. ಅವ್ರಿಗೆ ಆಗೋದಿಲ್ಲ ಅಂದ್ಗಳಿಗೆ ಇಲ್ಲಿ A C office, A C ಆಫೀಸಲ್ಲಿ ಇದ್ದವ್ರಿಗೆ ಅಷ್ಟು ಜನಕ್ಕೂ ಟ್ರಾನ್ಸ್ಫರ್ ಮಾಡಬೇಕು ಅಂತೇಳಿ ಹೋಗಿ ಕೂತ್ಕೊಂಡ್ರು. ಇವ್ರು ಯಾರು? ಇವ್ರು ಯಾರು ಕೇಳಲಿಕ್ಕೆ? ನಾಲ್ಕು ಜನಕ್ಕೆ ಸಹಾಯ ಸಹಕಾರ ಮಾಡೋಕೆ ಸಂಘ ಸಂಸ್ಥೆ ಬೇಕು, ಉಪದ್ರ ಕೊಡೋಕಲ್ಲ, ವಸೂಲಿ ಮಾಡೋಕಲ್ಲ. ನಾನು ಸೀದಾ ಇದ್ದೀನಿ, ಅದಕ್ಕಾಗಿ ಹೇಳ್ತೀನಿ. ನಾನು ನಾನು ಯಾರಿಗೂ ಹೆದರೋದಿಲ್ಲ. ವಿನಂತಿ ಮಾಡ್ಕೊಳ್ತೇನೆ ಪೇಪರ್ದವ್ರ ಹತ್ರ, ಭಾಳ ಗೌರವ ಸ್ಥಾನದಲ್ಲಿ ಇದ್ದೀರಿ ನೀವು. ಪ್ರೂಫ್ ಇದೆಯಾ?
Uday Naik, Nudisiri news, Bhatkal.